ಆಹಾರ ಇವತ್ತು ಅವೆಲ್ಲ ಶ್ರೀಮಂತರ ಆಹಾರ ಆಗಿದ್ದಾವೆ. ಅಂಬ್ಲಿ ಜೊತೆಗೆ ಕೆಲವೊಂದಿಷ್ಟು ಸಿರಿಧಾನ್ಯ ಸಿಗ್ತಿದ್ವು ಅವಾಗ. ಯಾವುದು? ಹಾರ್ಕ, ಬರಗು, ಕೊರ್ಲೆ, ನವಣೆ, ಸಜ್ಜೆ, ಈ ಥರದ್ದೆಲ್ಲ ಸಿರಿಧಾನ್ಯಗಳು ಸಿಗ್ತಿದ್ವು. ಅದನ್ನು ತಿಂದು ನಮ್ಮ ಹಿರಿಯರೆಲ್ಲ ನೂರಾರು ಕಾಲ ಬಾಳ್ತಾ ಇದ್ರು. ಈಗ ಅಕ್ಕಿ, ಅನ್ನ ಹೆಂಗೆ ಊಟ ಮಾಡೋದು? ಅದನ್ನು ನಮ್ಮವ್ರು ಹಿಂದೆ ಕುಂತ್ಕೊಂಡ್ರು ಅಂತ ಹೇಳಿದ್ರ ಅರ್ಧ ತಾಸು ಊಟದಾಗಿಂದ ಹೇಳ್ತಿದ್ದಿಲ್ಲ ಅವರು. ಅಷ್ಟು ಊಟಕ್ಕೆ ಸಮಯವನ್ನ ಮೀಸಲಿಡ್ತಿದ್ರು. ಕುತ್ಕೊಂಡ್ರು ಅಂತ ಹೇಳಿದ್ರೆ ಅದು ಹೇಳ್ತಾರಲ್ಲ, ಒಂದು ರೊಟ್ಟಿ ತುತ್ತನ್ನ ಬಾಯಲ್ಲಿ ಹಾಕೊಂಡ್ರೆ ಮೂವತ್ತೆರಡು ಹಲ್ಲು ಯಾಕೆ ಕೊಟ್ಟಿದ್ದಾನೆ ದೇವರು? ಹಾ, ಮೂವತ್ತೆರಡು ಸಾರಿ ಏನ್ ಮಾಡ್ಬೇಕು? ಅದನ್ನ ಅಗಿಬೇಕು, ಅಗದು ತಿನ್ಬೇಕು ಅಂತ ಹೇಳಿ. ಈಗ ನಮ್ದು ಎಲ್ಲಿಗೆ ಬಂದಿದೆ ಅಂತ ಹೇಳಿದ್ರೆ, ಇಲ್ಲಿ ಅಲ್ಲಿ ಕುಯ್ ಕುಯ್ ಅಂತ ಹಾರ ಆಗುತ್ತೆ, ಅಯ್ಯೋ ಬಂದ್ ತಡಿ ಅನ್ನೋದು, ಇಲ್ಲಿ ಹಂಗ ಮುಟ್ಟು ಮುಟ್ಟು ಅಂತ ಮಾಡೋದು, ಹೈ ಹೋಗೋದಷ್ಟೇ. ಅದಕ್ಕೆ ನಾವು ಹೊಂದ್ಕೊಂಡ್ಬಿಟ್ಟಿದ್ದೀವಿ. ಅದೇನಾಗುತ್ತೆ, ಪಚನ ಆಗೋದಿಲ್ಲ ಸರಿಯಾಗಿ. ಅವಾಗ ಏನಾಗುತ್ತೆ, ನಮ್ಗೆ ಆರೋಗ್ಯದಲ್ಲಿ ಬಹಳಷ್ಟು ಸಮಸ್ಯೆಗಳು ಬರ್ತವೆ. ಹಾಗಾಗಿ ಒಳ್ಳೆ ಒಳ್ಳೆ ಆಹಾರವನ್ನು ಬಳಸಬೇಕು. ನಮ್ಮ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಆ, ಧಾರವಾಡದ ರಾಯಾಪುರದಲ್ಲಿ ಏನಂತ ಹೇಳಿದ್ರೆ ಸಿರಿಧಾನ್ಯ ಸಂಸ್ಕರಣಾ ಘಟಕ ಅಂತ ಪ್ರಾರಂಭ ಮಾಡಿದ್ದಾರೆ. ಅಂದ್ರೆ ನಶಿಸಿ ಹೋಗ್ತಿರ್ತಕ್ಕಂಥ ಸಿರಿಧಾನ್ಯಗಳನ್ನ ಮರು ಏನಂತ ಹೇಳಿದ್ರೆ ಅದನ್ನ ಪರಿಚಯಿಸ್ತಾ ಇದ್ದಾರೆ.
ಮಟ್ಟದಲ್ಲಿ, ಸರ್ಕಾರದ ಮಟ್ಟದಲ್ಲಿ ಸಾಕಷ್ಟು ಹಣವನ್ನೇ ವ್ಯಯ ಮಾಡಿ, ಖರ್ಚು ಮಾಡಿ ತಾಲೂಕಿನ ಎಲ್ಲ ಶಾಲೆಗಳಲ್ಲಿ, ಸರ್ಕಾರಿ ಕಚೇರಿಗಳಲ್ಲಿ ಈ ಬಗ್ಗೆ ಜಾಗೃತಿಯನ್ನು ಮೂಡಿಸುವಂತಹ ಕೆಲಸವನ್ನು ಮಾಡ್ತಾ ಇದ್ದಾರೆ. ಆದರೆ ಈಗ ಈ ಪ್ಲಾಸ್ಟಿಕ್ನಿಂದ ಆಗುವಂತಹ ದುಷ್ಪರಿಣಾಮಗಳು, ಹಾನಿಗಳು ಏನು, ಯಾವ ರೀತಿ ಶರೀರಕ್ಕೆ ಇದು ಎಫೆಕ್ಟನ್ನು ಮಾಡುತ್ತೆ, ಪರಿಣಾಮವನ್ನು ಮಾಡುತ್ತೆ ಅನ್ನೋದ್ರ ಬಗ್ಗೆ ಕಾರ್ಯಕ್ರಮವನ್ನು ಇಲ್ಲಿ ಹಮ್ಮಿಕೊಂಡಿದ್ದು ಅತ್ಯಂತ ಸೂಕ್ತ ಅಂಥೇಳಿ ನನ್ನ ಭಾವನೆ. ಇಲ್ಲಿ ಬಂದ ಮೇಲೆ ಇನ್ನೂ ಹೆಚ್ಚಿಗೆ ಆಯಿತು. ಯಾಕಂತಂದ್ರೆ ನಮ್ಮ ಸರ್ ಅವರು ಮಾತಾಡುವಂಥ ಸಂದರ್ಭದಲ್ಲಿ ಬಹುಶಃ ನಾನು ಸಾಕಷ್ಟು ಈ ಕಾರ್ಯಕ್ರಮ ಧರ್ಮಸ್ಥಳದಿಂದ ಆಯೋಜನೆ ಆದಂತಹ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತಾಡಿದ್ದೆ. ಆದ್ರೆ ಇಷ್ಟೊಂದು ಕ್ರಿಯಾಶೀಲ ತಾಯಂದಿರು ಸಿಗೋದು ಬಹಳಷ್ಟು ಕಡಿಮೆ. ನೀವೆಲ್ಲ ಇಲ್ಲಿ ಸುಮಾರು ಎರಡು ಗಂಟೆಯಿಂದ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದೀರಿ. ಆದರೂ ಸಹ ನಿಮ್ಮ ಚೈತನ್ಯ, ಉತ್ಸುಕತೆ, ಆಸಕ್ತಿ ಒಂಚೂರು ಸಹ ಕಡಿಮೆ ಆಗಿಲ್ಲ. ಕೆಲವೊಂದು ಪ್ರಶ್ನೆಗಳನ್ನು ಕೇಳಿದಾಗ ನಮ್ಮ ನನ್ನ ಮನಸ್ಸಿನಲ್ಲಿ ಬಂದಂಥ ಭಾವನೆ ಏನಪ್ಪಾ ಅಂತಂದ್ರೆ, ಈ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಸ್ಥೆಯ ಸಂಘದಲ್ಲಿ ವಿಶೇಷವಾಗಿ ನಾನೂ ಸಹ ಒಬ್ಬ ಸದಸ್ಯದೇನೆ. ನಮ್ಮ ನನ್ನ ನಮ್ಮೂ ಸಹ ಸಂಘಗಳದಾವು. ಆದರೂ ಯಾಕೆ ತಾಯಂದ್ರನ್ನ ಯಾಕೆ ಈ ಧರ್ಮಸ್ಥಳ ಸಂಘದೊಳಗೆ ಹೆಚ್ಚಿಗೆ ಒತ್ತು ಕೊಟ್ಟು ಸ್ತ್ರೀ ಶಕ್ತಿ ಅನ್ನುವಂಥದ್ದನ್ನು ಯಾಕೆ ಮಾಡಿದರು? ಇದು ಮಹಿಳಾ ಮಾತು. ಇದು ನಿಮಗೆಲ್ಲ ನೀವು ನಿಮ್ಮ ಮಕ್ಕಳ ಈ ಇತಿಹಾಸ ಪುಸ್ತಕದೊಳಗೆ ಇದು ಬರ್ತೈತಿ. ಹರಪ್ಪ ಮತ್ತು ಮೊಹೆಂಜೋದಾರರ ಒಂದು ಕಾಲ ಯಾವಾಗ ಬರ್ತಿತ್ತಪ್ಪ ಅಂದ್ರೆ ಸುಮಾರು ಎರಡು ಸಾವಿರ ವರ್ಷದ ಹಿಂದಿನ ಅವಾಗಿನ ಆ- ಆಗಿನ ಇದ್ರೊಳಗಿಂದ ಬರುವಂಥದ್ದು ಅದು. ನೋಡ್ರಿ, ಅವಾಗಿನ ಜನ ಎಷ್ಟು ವರ್ಷ ಬದುಕ್ತಿದ್ರು? ಸುಮ್ ಕನಿಷ್ಠ ಅಂದ್ರೂ ತೊಂಬತ್ತು ವರ್ಷ ಬದುಕ್ತಿದ್ರು ಅವ್ರು. ಸುಮ್ ಜಲ್ದಿ ಸತ್ತಾನಂದ್ರು ತೊಂಬತ್ತು ವರ್ಷ. ಈಗ ಪರಿಸ್ಥಿತಿ ಹೆಂಗಾಗೈತಂದ್ರೆ ಪೂಜೆ ಹಿಂದೆ ಬಂದ್ಬಿಟ್ಟು ಅವಾಗಿನವರೆಲ್ಲ ನೂರು ವರ್ಷ ಮ್ಯಾಲ ಬದುಕ್ತಿದ್ರು.